ನಮಸ್ಕಾರ, ನಿಮ್ಮೆಲ್ಲರಿಗೂ Shankara Newsಗೆ ಸ್ವಾಗತ. ಇಂದು ನಾವು ಅಂತಾರಾಷ್ಟ್ರೀಯ ಮಾನ್ಯತೆಯೊಂದಿಗೆ ಗಮನ ಸೆಳೆಯುತ್ತಿರುವ Tatvamasi guru parampara ಆಶ್ರಮವನ್ನು ಕುರಿತು ನಿಮ್ಮೆಲ್ಲರ ಮುಂದೆ ಒಂದು ವಿಶೇಷ ಮಾಹಿತಿಯನ್ನ ಪ್ರಸ್ತುತಪಡಿಸುತ್ತಿದ್ದೇವೆ. ಈ ಆಶ್ರಮದ ತಮ್ಮ ಗೋಶಾಲೆಯಲ್ಲಿ ಪಾರಂಪರಿಕ ವಿಧಾನಗಳನ್ನು ಅನುಸರಿಸಿ ಗೋವುಗಳನ್ನು ಪಾಲನೆ ಪೋಷಣೆ ಮಾಡುತ್ತಾ ಅವುಗಳ ಹಾಲಿನಿಂದ ಉತ್ತಮ ಮಟ್ಟದ ಶುದ್ಧವಾದ ತುಪ್ಪವನ್ನ ಉತ್ಪಾದಿಸುತ್ತಾರೆ. ಆಶ್ರಮದಲ್ಲಿ ದೊರಕುವ ಗೀರ್ ಗೋವಿನ ತುಪ್ಪ ತನ್ನ ಶುದ್ಧತೆ ಮತ್ತು ಗುಣಮಟ್ಟಕ್ಕಾಗಿ ಪ್ರಸಿದ್ಧಿಯನ್ನ ಪಡೆದಿದೆ. ವಿಶೇಷವಾಗಿ ಗೀರ್ ಗೋವುಗಳು ವಿಶಿಷ್ಟ ಪ್ರಜಾತಿಯ ಗೋವುಗಳಾಗಿದ್ದು, ಇವುಗಳ ಹಾಲಿನಿಂದ ತಯಾರಾದ ತುಪ್ಪ ಆರೋಗ್ಯದ ದೃಷ್ಟಿಯಿಂದ ಹಲವು ಪ್ರಯೋಜನಗಳಿಗೆ ಪ್ರಸಿದ್ಧವಾಗಿದೆ. ಈ ಗೀರ್ ಗೋವಿನ ತುಪ್ಪ ತಯಾರಿಕೆಯಲ್ಲಿ ಶುದ್ಧ ವಿಧಾನವನ್ನ ಅನುಸರಿಸಲಾಗುತ್ತದೆ. ಮೊದಲನೆಯದಾಗಿ ಗೋವುಗಳನ್ನು ಸ್ವಚ್ಛ ಮತ್ತು ಆರಾಮದಾಯಕ ಪರಿಸರದಲ್ಲಿ ಪೋಷಿಸಲಾಗುತ್ತದೆ. ಹಾಗೆ ಅವುಗಳಿಗೆ ಉತ್ತಮ ಸಾತ್ವಿಕವಾದ ಆಹಾರವನ್ನು ನೀಡಲಾಗುತ್ತದೆ. ಇದು ಉತ್ತಮ ಗುಣಮಟ್ಟದ ಹಾಲು ಉತ್ಪತ್ತಿಗೆ ಸಹಾಯ ಮಾಡುತ್ತದೆ. ಈ ಹಸುಗಳ ಹಾಲನ್ನು ಸಂಪೂರ್ಣ ಶುದ್ಧತೆಯೊಂದಿಗೆ ಸಂಗ್ರಹಿಸಿಡಲಾಗುತ್ತದೆ. ಸಂಗ್ರಹಣೆಗೆ ಬಳಸುವ ಸಾಧನಗಳನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸಲಾಗುತ್ತದೆ. ಸಂಗ್ರಹಿಸಿದ ಹಾಲನ್ನು ಕಾಯಿಸಿ, ಆರಿಸಿ, ಮೊಸರುಗಟ್ಟಿಸಿ ಮತ್ತೆ ಬೆಣ್ಣೆ ಮತ್ತು ಮೆಲುಕುಗಳನ್ನು ವಿಭಜಿಸಲಾಗುತ್ತದೆ. ಈ ಪ್ರಕ್ರಿಯೆಯನ್ನು ಸ್ವಚ್ಛ ಸಾಧನಗಳಿಂದ ನಿರ್ವಹಿಸಲಾಗುತ್ತದೆ. ಬೇರ್ಪಡಿಸಿದ ಬೆಣ್ಣೆಯನ್ನ ನಿಖರವಾಗಿ ಕಡಿಮೆ ಉರಿಯಲ್ಲಿ ಕಾಯಿಸಿ ಒಂದು ಹದಕ್ಕೆ ತರಲಾಗುತ್ತದೆ. ನಂತರ ಅದರಲ್ಲಿನ ನೀರಿನಾಂಶ ಆವಿಯಾದ ಮೇಲೆ ತುಪ್ಪವಾಗಿ ಮಾರ್ಪಾಡಾಗುತ್ತದೆ. ತಯಾರಿತ ತುಪ್ಪವನ್ನು ಶುದ್ಧ ಮತ್ತು ಸ್ವಚ್ಛ ಕಂಟೈನರ್ಗಳಲ್ಲಿ ಸಂಗ್ರಹಿಸಲಾಗುತ್ತದೆ. ಇದರಿಂದ ತಾಜಾ ಮತ್ತು ಮಾಲಿನ್ಯರಹಿತ ತುಪ್ಪ ಬಳಕೆಗೆ ಸಿದ್ಧ. ಆಶ್ರಮದಲ್ಲಿ ತುಪ್ಪ ತಯಾರಿಕೆಗೆ ಅಕ್ಷಯ ಶುದ್ಧತೆಯ ನಿಯಮಗಳನ್ನು ಪಾಲಿಸುವುದರಿಂದ ಇಲ್ಲಿ ತಯಾರಾದ ತುಪ್ಪ ಶ್ರೇಷ್ಠ ಗುಣಮಟ್ಟದಾಗಿರುತ್ತದೆ. Tatvamasi guru parampara ಆಶ್ರಮದವರಿಂದ ಗೀರ್ ಗೋವುಗಳ ತುಪ್ಪವನ್ನು ಖರೀದಿಸಲು ಒಂಬತ್ತು ಎಂಟು ನಾಲ್ಕು ಐದು ಒಂಬತ್ತು ಮೂರು ಎಂಟು ಎಂಟು ಒಂಬತ್ತು ಒಂಬತ್ತಕ್ಕೆ ಸಂಪರ್ಕಿಸಿ ಅಥವಾ info dot T G P foundation at Gmail dot com email ಐಡಿಯನ್ನು ಕೂಡ ಸಂಪರ್ಕಿಸಬಹುದು. ಇನ್ನು ನೇರವಾಗಿ ಆಶ್ರಮಕ್ಕೆ ಭೇಟಿ ನೀಡಿ ಕೂಡ ಶುದ್ಧ ಗೀರ್ ಹಸುವಿನ ತುಪ್ಪವನ್ನು ಖರೀದಿಸಬಹುದು. ಆಶ್ರಮದ ವಿಳಾಸ: Tatvamasi guru parampara ಆಶ್ರಮ, ದೊಡ್ಡಬಳ್ಳಾಪುರ, ಕರ್ನಾಟಕ.